ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ಹೆಬ್ಬನಹಳ್ಳಿಯ ಎತ್ತಿನಹೊಳೆ ಸಮಗ್ರ ಕುಡಿಯುವ ನೀರು ಪೂರೈಕೆ ಯೋಜನೆಯ ಮೊದಲನೇ ಹಂತದ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಅರ್ಪಿಸುವ ಮೂಲಕ ಚಾಲನೆಯನ್ನ ನೀಡಿದರು. ಚಾಲನೆ ನೀಡಿ ಮಾತನಾಡಿದ ಡಿಕೆ ಶಿವಕುಮಾರ್, ಎತ್ತಿನಹೊಳೆ ಯೋಜನೆಯ ಕೇವಲ ಹಾಸನ ಜಿಲ್ಲೆ ಜನತೆಗೆ ಮಾತ್ರವಲ್ಲದೆ ಉತ್ತರ ಕನ್ನಡದ ಜಿಲ್ಲೆಗಳಿಗೂ ನೀರು ಹರಿಯಲಿದ್ದು, ಸರಿಸುಮಾರು ಎಪ್ಪತ್ತೈದು ಲಕ್ಷ ಇದರ ಉಪಯೋಗವಾಗಲಿದೆ. ಹಿಂದೆ ಇದನ್ನ ಎತ್ತಿಗೆ ಇರುವಂತಹ ನೀರು ಎನ್ನಲಾಗ್ತಿತ್ತು, ಈಗ ಇದು ಎಲ್ರಿಗೂ ಉಪಯೋಗವಾಗ್ತಿದೆ. ಐನೂರ ಎಪ್ಪತ್ತೇಳು ಕೆರೆಗಳಿಗೆ ನೀರು ಹರಿಯಲಿದೆ ಎಂಬ ಇವರು, ನಮ್ಮ ಬಗ್ಗೆ ಟೀಕೆ ಮಾಡುವವರಿಗೆ ಮಾತಿನಲ್ಲಿ ಉತ್ತರ ಕೊಡೋದಿಲ್ಲ, ಕೆಲಸ ಮಾಡಿ ತೋರಿಸ್ತೇವೆ, ಮಾತನಾಡಲೇಬೇಕು ಎಂದ್ರೆ ವಿಧಾನಸೌಧದಲ್ಲಿ ಚರ್ಚೆಗೆ ಬನ್ನಿ, ಮಾತನಾಡ್ತೇನೆ, ವಜ್ರವನ್ನ ವಜ್ರದಿಂದಲೇ ಕತ್ತರಿಸಬೇಕು ಎಂದು ವಿರೋಧ ಪಕ್ಷದ ನಾಯಕರಿಗೆ ಟಕ್ಕರ್ ಕೊಟ್ಟರು.
ಪೂಜಾ ಸತ್ರ ಗೌರವ ರಕ್ಷೆ ವಿಸರ್ಜನೆ.
ದ್ವಾದಶಾರತ್ನೇನ ಭವತಿ ದ್ವಾದಶಮಾಸಾಸಂವತ್ಸರಃ ಸಂವತ್ಸರ. ಛತ್ರಂ ಭವತಿ ಚಕ್ರಂ ವಾ ಏತತ್ಕರ್ಮ ಸರ್ವಾಲಂಕಾರಭೂಷಿತಾಯಾವಾನಸ್ತವೇದಾಭ್ಯೋ ನಮಃ. ದ್ವಾದಶಾರತ್ನೇನ ಭವತಿ ದ್ವಾದಶಮಾಸಾಸಂವತ್ಸರಃ ಸಂವತ್ಸರ. ಛತ್ರಂ ಭವತಿ ಚಕ್ರಂ ವಾ ಏತತ್ಕರ್ಮ ಸರ್ವಾಲಂಕಾರಭೂಷಿತಾಯಾವಾನಸ್ತವೇದಾಭ್ಯೋ ನಮಃ. ಧಾರಯಾಮಿ
ಗೌರವ
ದ್ವಾದಶಾರತ್ನೇನ ಭವತಿ ದ್ವಾದಶಮಾಸಾಸಂವತ್ಸರಃ ಸಂವತ್ಸರ. ಛತ್ರಂ ಭವತಿ ಚಕ್ರಂ ವಾ ಏತತ್ಕರ್ಮ ಸರ್ವಾಲಂಕಾರಭೂಷಿತಾಯಾವಾನಸ್ತವೇದಾಭ್ಯೋ ನಮಃ. ಧಾರಯಾಮಿ.
ಸಾಹೇಬ್ರೆ, ನಮ್ಮ ಈ ಒಂದು ಯೋಜನೆಗೆ ಒಂದು ಹೊಸ ರೂಪವನ್ನು ಕೊಟ್ಟಂತ ಅಂದಿನ ನೀರಾವರಿ ಸಚಿವರಾದಂತ ಎಂ ಬಿ ಪಾಟೀಲ್ ರವರೇ ಮತ್ತು ನಮ್ಮ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳಾಗಿದ್ದಂತ ಈಗ ಹಾಲಿ ಗೃಹ ಸಚಿವರಾದಂತ ನಮ್ಮ ಹಿರಿಯ ನಾಯಕರಾದಂತ ಪರಮೇಶ್ವರ್ ಅವರೇ, ಜಿಲ್ಲಾ ಸಚಿವರಾದಂತ ರಾಜಣ್ಣವರೇ, ಸಣ್ಣ ನೀರಾವರಿ ಸಚಿವರಾದಂತ ಬೋಸರಾಜ್ರವರೇ, ಹಿರಿಯ ನಾಯಕರಾದಂತ ಜಯಚಂದ್ರ ಅವರೇ, ಶರತ್ ಬಚ್ಚೇಗೌಡ್ರೆ, ಬಾಲಕೃಷ್ಣರವರೇ, ಶಿವಲಿಂಗೇಗೌಡ್ರೆ, ಮಂಜುನಾಥ್ರವರೇ, ನಮ್ಮ ಸಕಲೇಶಪುರ ಶಾಸಕರು, ಎಂ ಪಿಗಳಂತ ಶ್ರೇಯಸ್ ಪಟೇ ಪಟೇಲ್ ರವರೇ, ಎಸ್ ರವಿರವರೇ, ನಾರಾಯಣ ಸ್ವಾಮಿ ಅವರೇ, ನಮ್ಮ ನಜೀರ್ ಅಹಮದ್ ರವರೇ, ನಮ್ಮ ಕಾರ್ಯದರ್ಶಿಗಳಂತ ಗೌರವ್ ಗುಪ್ತಾರವರೇ, ಎಂ ಡಿ ಆದ ಸಣ್ಣ ಚಿತ್ತಯ್ಯನವರೇ, ಪುಟ್ಟಸ್ವಾಮಿ ಗೌಡ್ರೆ, ಭೀಮಾ ನಾಯಕರವರೇ, ನಂಜೇಗೌಡ್ರೆ, ಕೊತ್ತೂರು ಮಂಜೂರವರೇ, ಸಡಾಕ್ಷರಿ ಅವರೇ, ಪ್ರಸಾದ್ ರಾಠೋಡ್ರವರೇ, ಎಂ ಎಸ್ ಸಿ ಶ್ರೀನಿವಾಸ್ ಅವರೇ, ಮುಖ್ಯವಾಗಿ ನಮ್ಮ ಜಿಲ್ಲಾಧಿಕಾರಿಗಳು, ಸಿ ಅವರು ಮತ್ತು ಎಸ್ ಪಿ ಅವರು, ಮತ್ತು ವಿಶೇಷವಾಗಿ ಈ ಒಂದು ಯೋಜನೆಯನ್ನ ಕಾರ್ಯರೂಪಕ್ಕೆ ತರಲಿಕ್ಕೆ ಶ್ರಮನ ವಹಿಸಂತ ನಮ್ಮ ಮೆಗಾ ಇಂಜಿನಿಯರ್ ವರ್ಕ್ಸ್ನವರು, ಉಪ್ಪಾರವರು, ಅಮೃತ ಕಂಪನಿಯವರು ಮತ್ತು ಎಸ್ ಎನ್ ಎಸ್ನವರು, ಸೀತಾರಾಮ್ ಶೆಟ್ರು, ಹೀಗೆ ಅನೇಕ ಕಾಂಟ್ರಾಕ್ಟರ್ಗಳೆಲ್ಲ ಕೂಡ ವೇದಿಕೆಯಲ್ಲಿ ಇವತ್ತು ಇದ್ದಾರೆ. ಇದೊಂದು ಪವಿತ್ರವಾದಂತಹ ದಿನ. ಎಲ್ಲರಿಗೂ ಕೂಡ ನಾನು ಗೌರಿ ಮತ್ತು ಬಹಳ ಜನ ಹೆಸರನ್ನ ಬಿಟ್ಟಿದ್ದೇನೆ, ದಯವಿಟ್ಟು ಕ್ಷಮಿಸಬೇಕು. ನಮ್ಮ ಚಿಕ್ಕಬಳ್ಳಾಪುರ ಎಂ ಎಲ್ ಎ ಇದ್ದಾರೆ, ರಂಗನಾಥ್ ಇದ್ದಾರೆ, ಇನ್ನ ಎಲ್ಲ ಬಹಳ ಜನ ಲೀಡರ್ಗಳೆಲ್ಲ ಇದ್ದಾರೆ. ಕೆಲವರ ಹೆಸರು ಬಿಟ್ಟಿರ್ಬೋದು, ದಯವಿಟ್ಟು ಅದೆಲ್ಲ ತಾವೆಲ್ಲ ನನಗೆ ಕ್ಷಮಿಸಬೇಕು ಅಂತೇಳಿ ನಾನು ಪ್ರಾರ್ಥನೆಯನ್ನು ನಾನು ಮಾಡ್ತಾ ಇದ್ದೇನೆ. ಇವತ್ತು ಗೌರಿ ಗಣೇಶ ಹಬ್ಬದ ದಿನ, ನಿಮ್ಮೆಲ್ಲರೂ ಕೂಡ ಶುಭಾಶಯಗಳು. ಬಹಳ ಕರ್ನಾಟಕ ನೀರಾವರಿ ಇಲಾಖೆ ಮತ್ತು ಸರ್ಕಾರದಲ್ಲಿ ಇವತ್ತೊಂದು ಐತಿಹಾಸಿಕವಾದಂತ ಒಂದು ಪವಿತ್ರವಾದಂತ ಮಹತ್ವವಾದಂತ ದಿನ ಅಂತೇಳಿ ನಾನಂತೂ ಭಾವಿಸ್ಕೊಂಡಿದ್ದೇನೆ. ಗೌರಿ ಹಬ್ಬ ಗಂಗೆಯನ್ನ ಬಾಗಿಲಿನ ಹರಿಸುವಂತ ಒಂದು ಪವಿತ್ರವಾದಂತಹ ದಿನ.
ನಾವು ಗಂಗಾ ಮಾತೆ ಗೌರಿ ಹಬ್ಬ ಒಂದು ಈ ಗಟ್ಟಿ ಹತ್ತಿ ಇಳಿತಿದ್ದಾಳೆ ಗಂಗೆ. ಇವತ್ತು ಗ ಒಂದು ದೊಡ್ಡ ಸಾಧನೆಗೆ ನಾವೆಲ್ಲ ಕೈ ಹಾಕಿದೋ. ಗಂಗಾ ಮಾತೆ ಗುಡ್ಡ ಬೆಟ್ಟಗಳನ್ನ ಇಳಿದು ಬಯಲುಸೀಮೆ ಕಡೆಗೆ ಹರಿತಿದ್ದಾಳೆ. ಇವತ್ತು ಇಂತಹ ಗಂಗೆನ ಗೌರಿನ ಇಬ್ಬರನ್ನು ಕೂಡ ನಾವು ಒಂದು ಮಾಡಿ ಈ ಪವಿತ್ರವಾದ ದಿನ ನಾವು ಆಯ್ಕೆಯನ್ನು ನಾವು ಮಾಡಿದ್ದೇವೆ. ಸಕಲೇಶ್ಪುರದ ಪುಣ್ಯ ಕ್ಷೇತ್ರದಿಂದ ವಾಣಿವಿಲಾಸ್ ತಾಯಿಯ ಕಣಿವೆ ಮಾರಮ್ಮನ ಸನ್ನಿಧಿಗೆ ಈ ನೀರನ್ನ ಹರಿಸಲಿಕ್ಕೆ ನಾವು ಪ್ರಾರಂಭವನ್ನು ನಾವು ಇವತ್ತು ಮಾಡಿದ್ದೇವೆ. ಭಗೀರಥ ಮುನಿ ಯಾವ ರೀತಿ ಪ್ರಾರ್ಥನೆಯನ್ನು ಮಾಡಿ ಶಿವನ ಜಡೆಯನ್ನ ಭೂಮಿಗೆ ಗಂಗೆಯನ್ನ ತಂದು, ಹಂಗೆ ಸಿದ್ದರಾಮಯ್ಯನ ನೇತೃತ್ವದ ಸರ್ಕಾರ ಅವತ್ತಿನ ಕಾಲದಲ್ಲಿ ಹತ್ತು ವರ್ಷದಿಂದ ಮಾರ್ಚ್ ಐದನೇ ತಾರೀಕು ಸಾವಿರದ ಒಂಬೈನೂರ ಹದಿನಾಲ್ಕರಂದು ಅಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಭೂಮಿ ಪೂಜೆಯನ್ನ ಮಾಡಿ ಇವತ್ತು ಹತ್ತು ವರ್ಷದ ನಂತರ ಈ ಒಂದು ದೊಡ್ಡ ಭಗೀರಥ ಪ್ರಯತ್ನವನ್ನ ಸಾಧನೆ ಮಾಡಿದ್ದೇವೆ, ನುಡಿದಂತೆ ನಡೆದಿದ್ದೇವೆ ಅನ್ನೋದಕ್ಕೆ ಈ ಒಂದು ಮಹತ್ವವಾದಂತಹ ಯೋಜನೆ ಸಾಕ್ಷಿ, ನಿಮ್ಮ ಕಣ್ಣುಗಳ ಸಾಕ್ಷಿ, ನಿಮ್ಮ ಮಾಧ್ಯಮಗಳ ಸಾಕ್ಷಿ. ನನಗೆ ಇವತ್ತು ಬಹಳ ಸಂತೋಷ ಆಗ್ತದೆ. ಹತ್ತು ವರ್ಷ ತಪಸ್ಸನ್ನು ಮಾಡಿ ಹತ್ತಾರು ಟೀಕೆಗಳು, ನೂರಾರು ಟೀಕೆಗಳನ್ನು ಎದುರಿಸಿ ಟೀಕೆಗಳು ಸಾಯ್ತವೆ, ಕೆಲಸಗಳು ಉಳಿತವೆ ಅನ್ನೋದಕ್ಕೆ ಇವತ್ತು ಸಾಕ್ಷಿಯಾಗಿ ನಿಂತ್ಕೊಂಡಿದೆ. ಪಶ್ಚಿಮ ಘಟ್ಟದಿಂದ ಪೂರ್ವಕ್ಕೆ, ಅದರಲ್ಲೂ ಕೂಡ ಘಟ್ಟದ ಮೇಲಿನಿಂದ ನೀರನ್ನು ಹರಿಸುವುದು ಅಷ್ಟು ಸುಲಭವಾದಂತಹ ಕೆಲಸ ಅಲ್ಲ. ಆದರೆ ನಮ್ಮ ಗುರಿ, ನಮ್ಮ ಛಲ, ನಮ್ಮ ಸಾಧನೆ ಇವತ್ತು ನಾವು ಇವತ್ತು ಸಾಧನೆಯನ್ನು ಮಾಡಿ ಬಹಳ ಸಂತೋಷದಿಂದ ಇವತ್ತು ನಾವು ಈ ಕೆಲಸವನ್ನು ನಾವು ಮಾಡಿದ್ದೇವೆ. ನಾನು ಅನೇಕ ಸಂದರ್ಭದಲ್ಲಿ ಒಂದು ಮಾತು ಹೇಳ್ತಾ ಇರ್ತೇನೆ. ನಾನು ಪುರಂದರದಾಸನ ಮಾತನ್ನು ಅನೇಕ ಸಂದರ್ಭದಲ್ಲಿ ಹೇಳಿದ್ದೇನೆ. ಪುರಂದರದಾಸು ಒಂದ್ ಕಡೆ ಒಂದು ಮಾತು ಹೇಳ್ತಾರೆ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದುಮನಾಭನ ಪಾದ ಭಜನೆ ಪರಮ ಸುಖವಯ್ಯ ಅಂತ ಹೇಳಿದೆ. ಹಂಗೆ ನನಗೆ ಮುಖ್ಯಮಂತ್ರಿಗಳು ಹಿಂದೆ ನನಗೆ ಪವರ್ ಮಿನಿಸ್ಟರ್ ಕೊಟ್ಟಿದ್ರು. ಪವರ್ ಮಿನಿಸ್ಟರ್ ಆಗಿದ್ದಾಗ ಕೆಲವು ಅನೇಕ ಇಲ್ಲಿ ಪವರ್ ಡಿಸ್ಟ್ರಿಬ್ಯೂಟರ್ಸ್ ಅವರೆಲ್ಲ ಸೇರಿ ಇಲ್ಲೊಂದು ಎಂಟು ಜನ ಇದ್ದಾರೆ, ನಮ್ಗೆ ಎತ್ತಿನ ಹೊಳೆಯಿಂದ ನಮ್ಗೆ ಮುಂದಕ್ಕೆ ಬಿಸ್ನೆಸ್ ಲಾಸ್ ಆಗ್ತದೆ ಅಂತೇಳಿ ಇದನ್ನ ತಡಿಬೇಕು ಅಂತೇಳಿ ಆರ್ ಟಿ ಐನವ್ರು ಕೆಲವ್ರ ಕೈಲಿ ಕ್ವಶನ್ ಮಾಡಿಸಿ ಎನ್ ಜಿ ಟಿಗೆ ಮತ್ತು ಕೋರ್ಟ್ಗೆ ಹೋಗಿ ಇದನ್ನ ತಡಿಲಿಕ್ಕೆ ಪ್ರಯತ್ನವನ್ನು ಮಾಡಿದ್ರು. ಆಗ ನಾನು ಹೇಳಿದೆ, ಇದು ನಿಮ್ಮ ವೈಯಕ್ತಿಕವಾದ ವಿಚಾರ ಅಲ್ಲ, ಇಡೀ ರಾಜ್ಯದ ಒಂದು ಸಂಪತ್ತಿದು. ಬಹಳ ದೊಡ್ಡ ತೀರ್ಮಾನವನ್ನ, ಬಲಿಷ್ಠವಾದಂತ ತೀರ್ಮಾನವನ್ನ ನಮ್ಮ ಸರ್ಕಾರ ಮಾಡಿದೆ. ಆವತ್ತು ನಮ್ಮ ಮುನಿಯಪ್ಪನವರು ಮತ್ತು ನಮ್ಮ ಏನು ಆವತ್ತಿನ ಕಾಲದಲ್ಲಿ ನಮ್ಮ ವೀರಪ್ಪ ಮೊಯ್ಲಿ ಎಂ ಪಿ ಅವರು ಆ ಭಾಗದಲ್ಲಿ ಇದಕ್ಕೆ ಮುಖ್ಯಮಂತ್ರಿಗಳ ಮೇಲೆ ಒತ್ತಡವನ್ನು ತಂದು ಇದು ಆಗ್ಲೇಬೇಕು ಅಂತ ಹೇಳಿ ದೊಡ್ಡ ಹೋರಾಟವನ್ನ ಮಾಡಿದ್ರು. ಇದನ್ನು ನಾವು ಯಾವ ಕೂಡ ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಆವತ್ತು ನಾನು ಎನ್ ಜಿ ಟಿ ಅವರು, ಇರೋ ನಿಮಿಷ ಇರೋ, ಎನ್ ಜಿ ಟಿ ಅವರು ನಾನು ಅವ್ರಿಗೆ ಅಭಿನಂದಿಸಬೇಕು. ಅವರು ಕೂಡ ಎನ್ ಜಿ ಟಿ ಅವರು ಐದು ಹತ್ತು ಎರಡ್ ಸಾವಿರದ ಹದಿನೇಳರಂದು ಆ ಅಪ್ಲಿಕೇಶನ್ ಎಲ್ಲ ಕೂಡ ವಜಾವನ್ನ ಮಾಡಿದ್ರು. ವಜಾವನ್ನ ಮಾಡಿ ಯಾವ ಕಾರಣಕ್ಕೂ ಕೂಡ ಇದನ್ನ ನಿಲ್ಲಿಕ್ಕೆ ಆಗುದಿಲ್ಲ, ಈ ಕುಡಿಯೋ ನೀರಿಗೋಸ್ಕರ ನಿಮ್ಮ ವೈಯಕ್ತಿಕವಾದ ವಿಚಾರಕ್ಕೆ ನಾವು ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ವಜಾವನ್ನ ಮಾಡಿ ನಮ್ಮ ಕೆಲಸಗಳನ್ನ ನಾವೆಲ್ಲ ಮುಂದುವರಿಸ್ತು. ಇದು ಒಂದು ದೊಡ್ಡ ಭಗೀರಥ ಪ್ರಯತ್ನ ಅಂತ ಹೇಳಿದ್ದೇನೆ. ನೀವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಬಯಲು ಸೀಮೆಗೆ ಗಂಗೆ ಇವತ್ತು ಹರಿತಾ ಇದ್ದಾಳೆ. ಪ್ರತ್ಯಕ್ಷವಾಗಿ ಇವತ್ತು ನಾವು ನಾವು ಕಣ್ಣಲ್ಲಿ ನಾವು ಕಾಣ್ತಾ ಇದ್ದೇವೆ. ಇದು ನಮ್ಮ ತಪಸ್ಸು, ಇದು ನಮ್ಮ ಪ್ರತಿಜ್ಞೆ, ಇದು ನಮ್ಮ ಸಂಕಲ್ಪ. ಇವತ್ತು ಆರು ಸಾವಿರದ ಆರ್ನೂರ ಐವತ್ತೇಳು ಗ್ರಾಮಗಳಿಗೆ ಕುಡಿಯೋ ನೀರು ಇವತ್ತು ಹೋಗ್ತಾ ಇದೆ. ಆರ್ ಸಾವಿರದ ಐನೂ ಆರ್ನೂರ ಐವತ್ತೇಳು ಗ್ರಾಮಗಳಿಗೆ, ಮೂವತ್ತೆಂಟು ಹಳ್ಳಿಗಳಿಗೆ, ಟಿ ಎಂ ಸಿಗಳಿಗೆ, ಪಟ್ಟಣ ಪಂಚಾಯತ್ಗೆ ನೀರು ಹರಿತಾ ಇದೆ. ಇಪ್ಪತ್ತೊಂಬತ್ತು ತಾಲೂಕುಗಳಿಗೆ, ಇವತ್ತು ಮೂವತ್ತೊಂದು ಕ್ಷೇತ್ರಗಳಿಗೆ ಈ ನೀರನ್ನ ಹರಿಸುವಂತ ಒಂದು ಯೋಜನೆ. ಎಪ್ಪತ್ತೈದು ಲಕ್ಷ ಜನರಿಗೆ, ಏಳು ಜಿಲ್ಲೆಗಳಿಗೆ ಹದಿನಾಲ್ಕು ಟಿ ಎಂ ಸಿ ಕುಡಿಯೋ ನೀರು, ಒಂಬತ್ತು ಟಿ ಎಂ ಸಿ ಕೆರೆಗಳನ್ನ ಅರ್ಧ ತುಂಬಿಸಿ ಅಂತರ್ಜಲವನ್ನ ಹೆಚ್ಚಲಿಕ್ಕೆ ಈ ಒಂದು ಯೋಜನೆಯನ್ನ ಮಾಡಿದ್ದೇವೆ. ಐನೂರ ಇಪ್ಪತ್ತೇಳು ಐನೂರ ಇಪ್ಪತ್ತೇಳು ಕೆರೆಗಳನ್ನ ತುಂಬಿಸಂತ ಒಂದು ಮಹತ್ವವಾದಂತಹ ಯೋಜನೆ ಇವತ್ತು ಆಗಿದೆ. ನಾನು ಎರಡನೇ ಬಾರಿಗೆ ಹಿಂದೆ ನಮ್ಮ ಸಂಯುಕ್ತ ಸರ್ಕಾರದಲ್ಲಿ ಬಂದಿದ್ದೆ. ಆಗ ಹೆಂಗಿತ್ತು, ಇವತ್ತು ಹಂಗೆ ಇತ್ತು, ಏನು ಮಾಡಕ್ಕಾಗಿರ್ಲಿಲ್ಲ. ಒಳ್ಳೊಳ್ಳೆ ನಮ್ಮ ಕಾಂಟ್ರಾಕ್ಟರ್ಸ್ಗಳು ಬಹಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನಾನು ಯಾರ ಬಗ್ಗೆನೂ ನಾನು ದೂಷಣೆ ಮಾಡ್ಲಿಕ್ಕೆ ನಾನು ತಯಾರಿಲ್ಲ. ಎಸ್ ಎನ್ ಎಸ್ ಶಂಕರ್ ಇರ್ಬೋದು, ಉಪ್ಪಾರ್ ಇರ್ಬೋದು, V P R G P R ಇರ್ಬೋದು, ಉಪ್ಪಾರ್ ಅವ್ರು ಇರ್ಬೋದು, ನಮ್ಮ ಬೇರೆ ಬೇರೆ ಎಲ್ಲ ಯಾರ್ಯಾರು ಕಾಂಟ್ರಾಕ್ಟರ್ಸ್, ನಮ್ಮ ಇಲ್ಲಿ ಅಮೃತ ಕನ್ಸ್ಟ್ರಕ್ಷನ್ ಯಾರೇ ಇರಲಿ, ಅವರೆಲ್ಲರೂ ಕೂಡ ಇವತ್ತು ಉತ್ತಮವಾಗಿ ಬಹಳ ರೈತರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಮಾಡಿದ್ದಾರೆ. ಬಟ್ ನಾನು ಬಂದ ಮೇಲೆ ಇಲ್ಲಿ ನಾನು ನೋಡಿದೆ, ಇದನ್ನ ವಿದ್ಯುತ್ ಶಕ್ತಿ ಇಲಾಖೆ, ಅರಣ್ಯಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆ, ಕೆಲವು ರೈತರುಗಳು, ಕೆಲವು ಕಾಂಟ್ರಾಕ್ಟ್ಗಳು, ಕೆಲವರು ಪವರ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಂತ ಕೆಲವರು ಪ್ರೈವೇಟ್ ಕಾಂಟ್ರಾಕ್ಟರ್ಸು ಆಗ ಇದನ್ನ ಗಲಾಟೆ ಮಾಡಿ ತಕರಾರು ಮಾಡಿ ಇವತ್ತು ನಿಲ್ಲಿಸಿದ್ರು.
ಆಗ ನಾನು ನಮ್ಮ ಜಿಲ್ಲಾ ಅಧಿಕಾರಿಗಳು ಇರ್ಬೋದು, ಎಸ್ ಪಿ ಇರ್ಬೋದು, ಸಿ ಯು ಇರ್ಬೋದು ಮತ್ತು ಸ್ಥಳೀಯ ನಮ್ಮ ಲ್ಯಾಂಡ್ ಅಕ್ವಿಷನ್ ಆಫೀಸರ್ಸ್ನ ನಾನು ಈ ಸಂದರ್ಭದಲ್ಲಿ ನಾನು ಅಭಿನಂದಿಸಬೇಕು. ನಾನು ಏನು ಆದೇಶವನ್ನು ಕೊಟ್ಟೆ, ಆ ಆದೇಶವನ್ನ ಕೂಡಲೇ ಇಂಪ್ಲಿಮೆಂಟ್ ಮಾಡಿ ಇವತ್ತು ಮತ್ತೆ ಈ ಇದನ್ನ ಚಾಲನೆ ಮಾಡಲಿಕ್ಕೆ ಸಹಕಾರವನ್ನ ಕೊಟ್ಟಂತ ನನ್ನ ಅಧಿಕಾರಿಗಳಿಗೆ ಸರ್ಕಾರದ ಪರವಾಗಿ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸಲೇಬೇಕಾಗ್ತದೆ. ಇದು ನನ್ನ ಕರ್ತವ್ಯ, ನನ್ನ ಧರ್ಮ ಕೂಡ ಇವತ್ತು ಆಗಿದೆ. ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೇನೆ, ಇವತ್ತು ನಮ್ಮ ಇದೊಂದು ದೊಡ್ಡ ಸಾಧನೆ ವಿಚಾರ. ನಾನು ಸಿದ್ದರಾಮಯ್ಯನವರು ನಾವೆಲ್ಲ ಸೇರ್ಕೊಂಡು, ಎಂ ಬಿ ಪಾಟೀಲ್ರವರು ಅವತ್ತು ಮಂತ್ರಿಗಳು ಎಲ್ಲ ಸೇರಿ ಬೇಕಾದಷ್ಟು ಟೀಕೆಗೆ ಒಳಗಾಗಿದ್ರು. ಆದ್ರೂ ಒಂದು ಧೈರ್ಯವನ್ನು ಮಾಡಿ ಈ ಒಂದು ದೊಡ್ಡ ಕೆಲಸವನ್ನ ಸಾಧನೆಯನ್ನ ಇವತ್ತು ಮಾಡಿದ್ದಾರೆ. ರೈತರ ಬಗ್ಗೆ ಅಪಾರವಾದಂತ ವಿಶ್ವಾಸವನ್ನು ಇಟ್ಟು ವಿಶೇಷವಾಗಿ ಕುಡಿಯೋ ನೀರಿಗೋಸ್ಕರ ಇಂಥ ಒಂದು ದೊಡ್ಡ ಕಾರ್ಯಕ್ರಮವನ್ನ ಇವತ್ತು ರೂಪಿಸಿದ್ದಾರೆ. ನಾನು ಆಗಾಗ ಹೇಳ್ತಾ ಇರ್ತೀನಿ, ಇವತ್ತು ಛಲ ಇರಬೇಕು, ಅವಕಾಶಗಳು ನಿಮಗೆ ಮನೆ ಬಾಗಿಲಿಗೆ ಸಿಗುವುದಿಲ್ಲ, ನೀವೇ ಅವಕಾಶಗಳನ್ನು ಸೃಷ್ಟಿ ಮಾಡಿಕೊಂಡು ಸಾಧನೆಯನ್ನ ಈ ಸಂದರ್ಭದಲ್ಲಿ ಮಾಡ್ಕೊಳ್ಬೇಕು. ಮನುಷ್ಯನಿಗೆ ಮರಕ್ಕೆ ಬೇರು ಎಷ್ಟು ಮುಖ್ಯನೋ ಮನುಷ್ಯನಿಗೆ ನಂಬಿಕೆ ಕೂಡ ಅಷ್ಟೇ ಮುಖ್ಯ. ಹಂಗೆ ಇವತ್ತು ನಾವೆಲ್ಲ ಸೇರಿ ನಮ್ಗೊಂದು ನಂಬಿಕೆ, ನಾವು ಇದನ್ನ ಸಾಧನೆ ಮಾಡೇ ಮಾಡ್ತೀವಿ ಅನ್ನೋ ದೃಷ್ಟಿಯಿಂದ ಇವತ್ತು ಇಂತಹ ದೊಡ್ಡ ಪ್ರಯತ್ನವನ್ನ ಇವತ್ತು ಕೈ ಹಾಕಿ ನಾವು ಸಾಧನೆಯನ್ನ ನಾವು ಮಾಡಿದ್ದೇವೆ. ಇವತ್ತು ಇನ್ನ ನಾನು ನಮ್ಮ ರೈತ ಬಂಧುಗಳಿಗೆ, ನಮ್ಮ ಕೋಲಾರ ಜನ, ಕೋಲಾರ್ನ ಶಾಸಕರುಗಳಿಗೆ, ಕೋಲಾರ್ನ ಪ್ರತಿನಿಧಿಗಳಿಗೆ, ನಮ್ಮ ಅಲ್ಲಿಯ ಮಹಾಜನತೆಗೆ ತಮ್ಮ ಮುಖಾಂತರ ಇವತ್ತು ನಾನು ಹೇಳೋದು, ತುಮಕೂರವ್ರಿಗೆ, ಬೇರೆಯವ್ರದ್ದು ಬಿಡಿ, ಬೇರೆಯವ್ರಿಗೆಲ್ಲ ನಂಬಿಕೆ ಇದೆ. ಕೋಲಾರವರು, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಚಿಕ್ಕಬಳ್ಳಾಪುರ ಅವ್ರಿಗೆ ಬಹಳ ಅಂತಕ ಇದೆ. ಮತ್ತು ತುಮಕೂರು ಅವ್ರಿಗೆ ಏನಪ್ಪಾ ಈ ಪರಿಸ್ಥಿತಿ ಅಂತೇಳಿ ಚಿಂತೆ ಮಾಡೋದು ಅವಶ್ಯಕತೆ ಇಲ್ಲ. ನಿಮ್ಮ ಒತ್ತಡ ಏನಿದ್ರು ಮುಖ್ಯಮಂತ್ರಿಗಳ ಮೇಲೆ ಇರಲಿ, ಹಣ ಸರಿಯಾಗಿ ಸಿಕ್ಲಿ. ಇದನ್ನ ಎರಡ್ ಸಾವಿರದ ಇಪ್ಪತ್ತೇಳರಿಗೆ ಏನು ನಾವು ಯೋಜನೆ ಮಾಡಬೇಕು ಅಂತೇಳಿ ಸಂಕಲ್ಪ ಮಾಡಿದ್ದೇವೆ. ನಾನು ಆ ಜವಾಬ್ದಾರಿಯನ್ನ ನಿರ್ವಹಿಸಿ ನಿಮ್ಗೆ ನೀರನ್ನ ಒಪ್ಸೋಂತ ಕೆಲಸವನ್ನ ಈ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ, ಈ ಡಿ ಕೆ ಶಿವಕುಮಾರ್ ಮಾಡ್ತಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಯಾವ ಕಾರಣಕ್ಕೂ ಯೋಜನೆ ನಡಲಿಕ್ಕೆ ಸಾಧ್ಯ ಇಲ್ಲ, ನಾನು ತಲೆ ಬೋಳ್ಸ್ಕೊಬಿಡ್ತೀನಿ ಅಂತೇಳಿ ಬೇಕಾದಷ್ಟು ಟೀಕೆ ಟಿಪ್ಪಣಿಗಳಾಯ್ತು. ನಾನು ಯಾರು ಬೋಳ್ಸ್ಕೊಳ್ಳೋದು ಬೇಡ. ಆ ತಾಯಿ ಗಂಗೆ ಈ ಗೌರಿ ಹಬ್ಬದ ದಿನ ಹರಿದಿದ್ದಾಳೆ. ಇದು ನಾವು ಒಳ್ಳೆ ಮಾತಾಡೋಣ. ಬಸವಣ್ಣವ್ರು ಹೇಳಿದ್ದಾರೆ, ನುಡಿದಂತೆ ಮುತ್ತಿನ ಆರದಂತೆ ಇರಬೇಕು ಅಂತ. ಒಳ್ಳೆ ಮಾತುಗಳನ್ನ ಆಡೋದ. ನಾನು ಯಾವ ಟೀಕೆಗೂ ಉತ್ತರ ಕೊಡ್ಲಿಕ್ಕೆ ನಾನು ತಯಾರಿಲ್ಲ. ನನ್ನ ಉತ್ತರ ಎಲ್ಲ ವಿಧಾನಸೌಧದಲ್ಲಿ. ನಿಮ್ದು ಏನೇನ್ ಪ್ರಶ್ನೆ ಇದೆ, ನನ್ನ ವಿರೋಧ ಪಕ್ಷದ ಸ್ನೇಹಿತರುಗಳು ಅಲ್ಲಿಗೆ ಬನ್ನಿ, ಎಲ್ಲ ಉತ್ತರಗಳನ್ನ ಕೊಡ್ತೇನೆ. ಅದಕ್ಕೆ ಇವತ್ತು ಎಲ್ಲ ನಿಮ್ಮ ಕಣ್ಣುಗಳು ಸಾಕ್ಷಿ.
ನಿಮ್ಮ ಕ್ಯಾಮ್ರಾಗಳು ಸಾಕ್ಷಿ. ಆದ್ರಿಂದ ಟೀಕೆಗಳು ಬೇಕಾದಷ್ಟು ಬರ್ತಾ ಇದೆ. ಈಗ ಅನೇಕ ಸಂದರ್ಭದಲ್ಲಿ ನೀರು ಇವತ್ತು ನೋಡ್ತಾ ಇದ್ರಿ, ಕುದಿಯೋರು ಕುದೀತಾ ಇದ್ದಾರೆ, ಉರಿಯೋರು ಉರ್ಕೊಳ್ತಾ ಇದ್ದಾರೆ. ನಮ್ಮ ಪಾಡಿಗೆ ನಾವು ಕೆಲಸನ ನಾವು ಮಾಡ್ತಾ ಇದ್ದೇವೆ. ಸೊ ಆದ್ರಿಂದ ನಾವು ತಲೆ ಕೆಡ್ಸ್ಕೊಳಕ್ ಹೋಗೋದಿಲ್ಲ. ವಜ್ರವನ್ನ ವಜ್ರದಿಂದನೇ ಕತ್ತರಿಸ್ಬೇಕು. ಆ ಕೆಲಸವನ್ನ ಇವತ್ತು ನಾವು ಮಾಡಿದ್ದೇವೆ. ಜನ ಬಡವರು ನಮ್ಮ ಮೇಲೆ ಏಕೆ ನಂಬ್ಕೊಂಡಿದ್ದಾರೆ, ಆ ಕೆಲಸವನ್ನು ಮಾಡಿದ್ದೇವೆ. ನಿನ್ನೆ ರಾತ್ರಿ ಹಿಂದೆ ಇಲ್ಲಿಗೆ ಡಿ ಸಿ ಆಗಿದ್ದಂತ ಈಗ ನಮ್ಮ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಮೋಹನ್ ರಾಜ್ ಅವರು. ಅವರೊಂದು ಮಾತು ಹೇಳ್ತಾ ಇದ್ರು, ಅಲ್ಲಿ ಡಿ ಸಿ ಆಗಿದ್ರು ಪ್ರಾರಂಭ ಮಾಡಿದಾಗ. ಒಬ್ಬ ಮಾಧ್ಯಮ ಮಿತ್ರ ಹೋಗಿ ಅವ್ರಿಗೊಂದು ಪ್ರಶ್ನೆ ಕೇಳಿದಂತೆ, ಏನಂದ್ರೆ, ಏನಿ ಸ್ವಾಮಿ ಇದು ಎತ್ತಿನ ಹೊಳೆ, ಅಂದ್ರೆ ಎತ್ತಿಗೆ ಸಾಕಾಗುವಂತ ನೀರು ಇಲ್ಲಿದೆ, ಇದನ್ನ ತೆಗೆದುಕೊಂಡೋಗಿ ನೀವು ಬೆಂಗಳೂರಿಗೆ, ಕೋಲಾರ್ಗೆ, ತುಮಕೂರ್ಗೆ ತೆಗೆದುಕೊಂಡು ಹೋಗ್ತೀರಿ ಅಂತ ಹೇಳಿದ್ರಲ್ಲ, ಇದು ಹೆಂಗೆ ಸಾಧ್ಯ ಅಂತೇಳಿ ನಮ್ಮ ಜಿಲ್ಲಾ ಅಧಿಕಾರಿಗಳ ಕೇಳಿದ್ರಂತೆ. ಅದಕ್ಕೆ ನಾನು ಮಾಧ್ಯಮ ಸ್ನೇಹಿತರುಗಳಿಗೆ, ವಿರೋಧ ಪಕ್ಷಗಳಿಗೆ, ಯಾರು ಟೀಕೆ ಮಾಡ್ತಾ ಇರೋರ್ಗೆ ಹೇಳ್ತಾ ಇದ್ದೀನಿ, ಇದು ಎತ್ತಿನ ಎತ್ತಿಗೋಸ್ಕರ ನೀರಲ್ಲ. ಐವತ್ತ ಏಳು ಲಕ್ಷದ ಎಪ್ಪತ್ತೈದು ಲಕ್ಷದ ಜನರಿಗೆ ಕುಡಿಯುವ ನೀರನ್ನ ಇವತ್ತು ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಸಾಧನೆ ಮಾಡಿದೆ ಅನ್ನೋದನ್ನ ಇವತ್ತು ನಿಮ್ಗೆ ನಾನು ಸಾಕ್ಷಿ ಇವತ್ತು ನಾನು ಹೇಳ್ತಾ ಇದ್ದೇನೆ. ಆದ್ರಿಂದ ನನಗೆ ಬಹಳ ಸಂತೋಷ, ನಮ್ಮ ಬದುಕಿನಲ್ಲಿ ಒಂದು ಸಾಧನೆ. ನಾನು ಆಗಾಗ ಇನ್ನೊಂದು ಮಾತು ಹೇಳ್ತಾ ಇರ್ತೀನಿ, ಮನುಷ್ಯನ ಹುಟ್ಟು ಆಕಸ್ಮಿಕವಾದದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ. ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನ್ ಮಾಡ್ತೀವಿ ಅನ್ನೋದು ಮುಖ್ಯ. ಹಂಗೆ ಸಾಕ್ಷಿ ಗುಡ್ಡೆಗಳನ್ನ ಬಿಡಬೇಕು ಅಂತೇಳಿ ಅವತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ನಮ್ಮ ಎಂ ಬಿ ಪಾಟೀಲ್ ಅವರ ಭಾಗದಲ್ಲಿ ಅವತ್ತು ಭೂಮಿ ಪೂಜೆ ಮಾಡಿದ್ರು. ಅಬ್ದುಲ್ ಕಲಾಂ ರವರು ಎರಡ್ ಸಾವಿರದ ಆರರಲ್ಲಿ ಉದ್ಘಾಟನೆ ಮಾಡಿದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇದಕ್ಕೆ ಭೂಮಿ ಪೂಜೆ ಮಾಡಿ ಇವತ್ತು ಈ ನೀರನ್ನ ತೆಗೆದು ನಿಮ್ಗೆ ಪ್ರಾರಂಭ ಮಾಡ್ತಾ ಇದೀವಲ್ಲ, ಇದು ನಮ್ಮ ಬದುಕಿನ ಸಾಕ್ಷಿ ಗುಡ್ಡೆ, ಕಾಂಗ್ರೆಸ್ ಸರ್ಕಾರದ ಸಾಕ್ಷಿ ಗುಡ್ಡೆ ಅನ್ನೋದನ್ನ ನನಗೆ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಆದ್ರಿಂದ ಇನ್ನು ಅನೇಕ ಕಾರ್ಯಕ್ರಮಗಳು, ರೈತರ ಸಮಸ್ಯೆ ಇರ್ಬೋದು, ಫಾರೆಸ್ಟ್ ಇಲಾಖೆ ಸಮಸ್ಯೆ ಇರ್ಬೋದು, ಕಾಂಟ್ರಾಕ್ಟರ್ ಸಮಸ್ಯೆ ಇರ್ಬೋದು, ಅಧಿಕಾರಿಗಳ ಸಮಸ್ಯೆ ಇರ್ಬೋದು, ಇವೆಲ್ಲ ಕೂಡ ನಾವು ಬಗೆಹರಿಸಿ ಈ ನೀರನ್ನ ಮೇಲೆ ಎತ್ತಿ ನಮ್ಮ ಕುಡಿಯೋ ನೀರಿಗೆ ಇವತ್ತು ಇಪ್ಪತ್ತೈದು ರೂಪಾಯಿ ಒಂದು ಬಾಟಲ್ ನೀರು ಅಂತ ಪರಿಸ್ಥಿತಿ ಇವತ್ತು ಇದೆ. ಈ ಉತ್ತಮವಾದಂತ ನೀರಿಲ್ಲದೆ ನಾವು ಯಾರು ಬದುಕಕ್ಕಾಗ್ತಿರ್ಲಿಲ್ಲ. ವೀರಪ್ಪ ಮೊಯ್ಲಿಯವರು, ನಮ್ಮ ಮುನಿಯಪ್ಪನವ್ರು ಹೇಳ್ತಾ ಇದ್ರು, ನಮ್ಮ ಕಡೆ ಎಲ್ಲ ನೀರು ಇದಾಗಿ ಆರೋಗ್ಯಕರವಾಗಿ ಹೆಚ್ಚು ಕಮ್ಮಿ ಆಗ್ತಾ ಇದೆ ನಮ್ಮ ಜನರಿಗೆ, ಇನ್ನು ಎರಡ್ ಸಾವಿರ ಅಡಿಯಿಂದ ನೀರು ತೆಗಿಬೇಕು ಅಂತೇಳಿ ಬಹಳ ನರಳಿನಿಂದ ಅವರು ನೋವನ್ನ ವ್ಯಕ್ತಪಡಿಸ್ತಾ ಇದ್ರು. ಆದ್ರೆ ಅವರಿಬ್ರು ಕೂಡ ನಾವು ಮಾತಾಡ್ಸ್ಬೇಕು ಅಂತಿದ್ದೋ, ಆದ್ರೆ ನೀವೆಲ್ಲ ಹಬ್ಬ ವಾಪಸ್ ಹೋಗ್ಬೇಕು, ಲೇಟ್ ಆಗ್ತದೆ ಅಂತೇಳಿ ನಾನು ಮುಖ್ಯಮಂತ್ರಿಗಳಿಬ್ರು ಮಾತ್ರ ಮಾತಾಡೋದು ಅಂತ ತೀರ್ಮಾನ ಮಾಡಿದ್ದೇವೆ.
ಎಲ್ಲರೂ ಕ್ಷಮಿಸಬೇಕು. ಇಪ್ಪತ್ತ್ ಮೂರು ಸಾವಿರ ಕೋಟಿ ರೂಪಾಯಿ ಖರ್ಚಾಗ್ತದೆ. ಇನ್ನೂರ ಐವತ್ತೇಳು ಏಳು ಕಿಲೋಮೀಟರ್ ಈ ನೀರನ್ನ ಹರಿಸಲಿಕ್ಕೆ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಈ ವರ್ಷದಲ್ಲೇ ನೂರ ಅರವತ್ನಾಲ್ಕು ಕಿಲೋಮೀಟರ್ ನೀರನ್ನ ಪೂರ್ಣಗೊಳಿಸಲಿಕ್ಕೆ ಈ ಡಿಸೆಂಬರ್ ಒಳಗೆ ಈಗಾಗಲೇ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಆ ಕೆಲಸವನ್ನು ನಾವು ಮಾಡ್ತೇವೆ. ನಿಮ್ಮ ಸಹಕಾರ ಇರಲಿ, ನಿಮ್ಮ ಆಶೀರ್ವಾದ ಇರಲಿ. ನನಗೆ ವಿಶ್ವಾಸ ಇದೆ, ಮತ್ತೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಿಮ್ಮ ಆಶೀರ್ವಾದದಿಂದ ಇಂಥ ಯೋಜನೆಗಳನ್ನ ಮತ್ತೆ ನಾವು ಪ್ರಾರಂಭ ಮಾಡಿ ಪೂರ್ಣವನ್ನು ಮಾಡುವಂತ ಕೆಲಸವನ್ನ ನಾವು ಮಾಡ್ತೇವೆ ಎಂದು ಹೇಳಿ ತಮ್ಮೆಲ್ಲರೂ ಕೂಡ ವಂದಿಸಿ, ಇವತ್ತು ನನ್ನ ಅನೇಕ ಮಂತ್ರಿಗಳು, ಸ್ನೇಹಿತರು, ಶಾಸಕ ಮಿತ್ರರು ಎಲ್ಲ ಬಂದಿದ್ದಾರೆ. ವಿಶೇಷವಾಗಿ ಈ ಪ್ರಾಜೆಕ್ಟ್ ಅನ್ನ ತಯಾರು ಮಾಡಿದಂತ ಎಲ್ಲ ನಮ್ಮ ಡಿ ಪಿ ಆರ್ ತಯಾರು ಮಾಡಿದಂಥವ್ರು, ಇಂಜಿನಿಯರ್ಗಳು, ಹಗಲು ರಾತ್ರಿ ದುಡ್ದಂತ ಕಾರ್ಮಿಕರು, ಶ್ರಮವನ್ನು ಪಟ್ಟು ಕೆಲವರು ಮೃತಪಟ್ಟಿದ್ದಾರೆ, ಕೆಲವರು ದೈವಾನರಾಗಿದ್ದಾರೆ, ಆಕಸ್ಮಿಕವಾಗಿ ಲಾಸ್ ಮಾಡ್ಕೊಂಡಿದ್ದಾರೆ, ಸಾವಿರಾರು ಜನ ಭೂಮಿಯನ್ನ ಕಳ್ಕೊಂಡಿದ್ದಾರೆ. ಆದ್ರೆ ನೀವು ಭೂಮಿ ಕಳ್ಕೊಂಡದ್ದು ನಿಮ್ಮ ಬದುಕಿಗೋಸ್ಕರ ಅಲ್ಲ, ಈ ದೇಶಕ್ಕೋಸ್ಕರ, ಸಮಾಜಕ್ಕೋಸ್ಕರ ಈ ಭೂಮಿಯನ್ನ ತಾವೆಲ್ಲ ಕಳ್ಕೊಂಡು ಈ ದೇಶಕ್ಕೆ ತ್ಯಾಗವನ್ನು ಮಾಡಿದ್ದೀರಿ. ಭಗವಂತ ನಿಮ್ಗೆ ಇನ್ನ ಹೆಚ್ಚಿಗೆ ಅದರಿಂದ ಉಪಯೋಗ ಪಡುವಂತ ಶಕ್ತಿ ಕೊಡ್ಲಿ ಅಂತೇಳಿ ಆ ಭಗವಂತನಲ್ಲಿ ಆ ಒಂದು ದುರ್ಗೆಯ ಸ್ವರೂಪಿಯಾದಂತ ಈ ದೇವಿ ಗಂಗಾದೇವಿಯಲ್ಲಿ, ದುರ್ಗಾದೇವಿಯಲ್ಲಿ, ಇವತ್ತು ಗೌರಿ ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಾಳೆ ಗಣೇಶನ ಪೂಜೆ, ಎಲ್ಲ ವಿಘ್ನಗಳನ್ನ ನಿವಾರಣೆ ಮಾಡೋಂಥ ಗಣೇಶ, ಆ ಎಲ್ಲ ಇಂಥ ಪೂಜೆ ನಾಳೆ ಬೆಳಗ್ಗೆ ಪೂಜೆಯನ್ನ ಮಾಡೋಂಥ ಭಾಗ್ಯ ನಿಮ್ಗೆ ಸಿಕ್ಕಿದೆ. ಇಂಥ ಪವಿತ್ರವಾದ ದಿನ ನಾವು ಆಯ್ಕೆ ಮಾಡಿದ್ದೇವೆ. ನಿಮ್ಮೆಲ್ಲರೂ ಕೂಡ ಒಳ್ಳೇದು ಮಾಡಲಿ. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದು, ಬಹಳ ಚಿಕ್ಕ ಜಾಗ, ಅಲ್ಲಿ ಬೇರೆ ಎಲ್ಲರೂ ಟೌನಲ್ಲಿ ಮಾಡ್ಬಿಟ್ಟು ದೊಡ್ಡದಾಗಿ ನಾವು ಮಾಡ್ಬೋದಾಯ್ತು. ಆದ್ರೆ ನಾವು ಇಲ್ಲಿ ಈ ಈ ಜಾಗದಲ್ಲೇ ನಾವು ಗಂಗೆ ಪೂಜೆಯನ್ನ ಮಾಡಬೇಕು, ಗಂಗೆಗೂ ಗೌರಿಗೂ ಒಂದು ಮಾಡಬೇಕು ಅಂತ ತೀರ್ಮಾನವನ್ನು ಮಾಡಿ ಈ ಜಗದ ಈ ಒಂದು ಇತಿಹಾಸ ಪುಟಕ್ಕೆ ಸೇರ್ಲಿಕ್ಕೆ ಏನು ಒಂದು ಪ್ರಯತ್ನ ಇತ್ತು ಅದನ್ನ ಇವತ್ತು ನಮ್ಮ ಸರ್ಕಾರ ಸೇರಿಸಿದೆ. ಮತ್ತೊಮ್ಮೆ ಇದಕ್ಕೆ ಸಹಕಾರ ಕೊಟ್ಟಂತ ಎಲ್ಲ ಅಧಿಕಾರಿಗಳಿಗೆ, ಇಂಜಿನಿಯರ್ಗಳಿಗೆ, ರೈತರಿಗೆ, ಮಾಧ್ಯಮ ಸ್ನೇಹಿತರುಗಳಿಗೆ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇರುವಂತ ಎಲ್ಲ ನನ್ನ ಶಾಸಕ ಮಿತ್ರಗಳಿಗೆ, ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.